ವಯಸ್ಸು ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಮಾತು ಇವ್ರಿಗೆ ಹೆಚ್ಚು ಸೂಕ್ತ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳ ಮೂಲಕ ಭರ್ಜರಿ ಸದ್ದು ಮಾಡ್ತಿದ್ದಾರೆ. ಲವ್ ಮ್ಯಾಟ್ರ್ಗಳಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಥರ ಕಂಟೆಂಟ್ ಮಾಡ್ತಾರೆ. ಇವ್ರು ಮಾಡೋ ಅಪ್ಪ ಮಗನ ರೀಲ್ಸ್ಗೆ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ. drama juniors ರಿಯಾಲಿಟಿ ಶೋ ಮೂಲಕ ಇವರು ಕನ್ನಡಿಗರಿಗೆ ಚಿರಪರಿಚಿತರು. ಆದರೆ ಈಗ ಇವರು ಜೂನಿಯರ್ ಅಲ್ಲ, ಸೀನಿಯರ್ ಆಗಿದ್ದಾರೆ. ಎಸ್, ಇವತ್ತು ನಮ್ಮ ಜೊತೆಗಿದ್ದಾರೆ Sumit Sankoji. Hi Sumit, welcome.
Hi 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 hi.
ಯಾಕಷ್ಟು ಟೆನ್ಷನಲ್ಲಿ ಕೂತಿದ್ದೀರಾ ನೀವು?
Love give ಅಂದ್ರಲ್ಲ, ಸ್ವಲ್ಪ ಕಂಗಾಲ ಅದೇ.
ಕಂಗಾಲಾದ್ರ? ರೀಲ್ಸ್ ಮಾಡುವ ಕಂಗಾಲಾಗಲ್ವಾ ನೀವು?
ಅದನ್ನ ರೀಲ್, ಇದು ರಿಯಲ್ ಅಲ್ಲ.
ಇದು real. Okay, so drama juniors ಇಂದ ಇವಾಗ ಸೀನಿಯರ್ ಆಗಿದ್ದೀರಾ. ಈಗ ಏನ್ ಮಾಡ್ಕೊಂಡಿದ್ದೀರಾ ನೀವು?
ಹಾಂ, drama juniors ನಾನು ಸೆವೆಂತ್ ಇದ್ದಾಗ drama juniors ಒಳಗಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೆ.
ಓ ಸರಿ. ಹ್ಮ್
ಅದು ಮುಗಿಸಿ ಈಗ ನಾನು ಪ್ರೆಸೆಂಟ್ ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ ನೋಡಿ. drama juniors ಮಾಡುವಾಗ ಸೆವೆಂತ್ ಅಲ್ಲಿದ್ರು, ಈಗ ಸೀನಿಯರ್ ಆಗಿದ್ದಾರೆ. ಅಲ್ಲ, ನಾನು ಆಗ್ಲೇ ಹೇಳಿದೆ ಲವ್ ಮ್ಯಾಟ್ರಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಅಂದ್ಬಿಟ್ಟು. ಈಗ ಸೀನಿಯರ್ ಆಗಿರೋದ್ರಿಂದ ಮೋಸ್ಟ್ಲಿ ಎಕ್ಸ್ಪೀರಿಯನ್ಸ್ ಆಗಿರಬಹುದೇನೋ, ಆಗಿಲ್ವಾ?
ಏ ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಆದ್ರೂ ನೀವು ಒಂದ್ ಕಡೆ ಶಾರ್ಟೆಸ್ಟ್ ಲವ್ ಸ್ಟೋರಿ ಅನ್ನೋ ರೀಲ್ಸ್ ಮಾಡ್ತೀರಾ, ಇನ್ನೊಂದ್ ಕಡೆ ಹೆಂಡತಿ ಹತ್ರ ಹೊಡ್ತಾ ತಿನ್ನೋ ಕುಡ್ಕ ಗಂಡನ್ ರೀಲ್ಸ್ ಮಾಡ್ತೀರಾ. ಅಲ್ಲ, ಈ ತರ ರೀಲ್ಸ್ಗೆಲ್ಲ ಇನ್ಸ್ಪಿರೇಷನ್ ಏನು ಅಂತ?
ಅದೇ ಆ ಕಡೆ ಈ ಕಡೆ ನೋಡಿರ್ತೇವಲ್ರಿ ಹಂಗೆ.
ಏ, ಸುಳ್ಳು ಹೇಳ್ತಾ ಇದ್ದೀರಾ. ಸೊ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ವಾ ಇದು ಯಾವ್ದನ್ನು?
ಏ ಇಲ್ಲ, ಫ್ರೆಂಡ್ಸ್.
ಫ್ರೆಂಡ್ಸ್ ಅಲ್ಲ, ನಿಮ್ಗೆ ಆ ಥರ ಸೀನಿಯರ್ ಫ್ರೆಂಡ್ಸ್ದು ಲವ್ ಸ್ಟೋರಿ ಎಲ್ಲ ನೋಡಿ ಈ ಥರ ಮಾಡಿರೋದಾ ನೀವು?
ಹ್ಞೂ, ಲವ್ ಲವ್ ಸುದ್ದಿ
ಅಲ್ಲ, ಎಷ್ಟು ನಾಚ್ಕೋತಿದಾರೆ. ಓ, ನಂಗೆ ಗೊತ್ತಾಯ್ತು ಯಾಕೆ ಅಂತ. ಯಾಕೆ ಅಂತ ಕೇಳಿ.
ಯಾಕೆ?
ಈಗ ಅಪ್ಪ ಅಮ್ಮ ನೋಡ್ತಾರೆ ಇಂಟರ್ವ್ಯೂನ, ಏನಾದ್ರೂ ಲವ್ ಸ್ಟೋರಿ ಬಗ್ಗೆ ಹೇಳಿ ಮನೆಯಲ್ಲಿ ಸಿಕ್ಕಾಕೊಂಡ್ರೆ ಅಂತ ಭಯ ತಾನೇ ನಿಮ್ಗೆ, ಟೆನ್ಷನ್ನು.
ಇಲ್ಲ, ಹಂಗೇನಿಲ್ಲ, ಏನಿಲ್ಲ.
ಸೊ ಹೇಳಿ, ಬಟ್ ಈ ಥರ ರೀಲ್ಸ್ ಕಾನ್ಸೆಪ್ಟ್ ಹೇಗೆ ಯೋಚನೆ ಬಂದಿದ್ದು ನಿಮ್ಗೆ ಈ ಥರದ್ದು?
ನಾನು ಮಾಡೋದೆಲ್ಲ ಹಿಂಗೆ ರಿಲೇಟೇಬಲ್ ಕಾಂಟೆಂಟೇ ಇರ್ತೈತಿ.
ಹ್ಮ್
ಅಂದ್ರೆ ನಾನು ಎಂಜಿನಿಯರ್, ಈಗ ನಂಗೆ ನಾ ಏನೇನು ಮಾಡೇನಿ ನಂದು ವಿಡಿಯೋಸ್ ಈಗ ಆಲ್ಮೋಸ್ಟ್, ಅಂದ್ರೆ ನಾನು ಅಂದ್ರೆ ಕ್ಯಾರೆಕ್ಟರ್ ಆಗಿ ಮಾಡಿದ್ದಲ್ಲ.
ಹ್ಮ್ ಹ್ಮ್
ಈ ಕುಡ್ಕಂದು ಅದು ದಾಂಡು ಅಂತೇಳಿ ಒಂದು ಕ್ಯಾರೆಕ್ಟರ್ ಮಾಡಿ, ನಾನು ಸೂರಜ್ ತಿಕ್ಕೊಂಡಿ ದಾಂಡು ಅಂತೇಳಿ ಒಂದು ಕ್ಯಾರೆಕ್ಟರ್ಸ್ ಮಾಡ್ತಿದ್ವಿ, ಬಿಲ್ಡ್ ಮಾಡಿ ಮಾಡ್ತಿದ್ವಿ.
ಹ್ಮ್ ಹ್ಮ್
ಸೊ ಅವೆಲ್ಲ ಕ್ಯಾರೆಕ್ಟರ್ಸ್ ಬಿಟ್ಟು ನಾನು ನಾನಾಗೆ ಮಾಡೋದೆಲ್ಲ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದ್ದೆ, ಅಂದ್ರೆ ನನ್ನ ಜೊತೆ ಆಗಿದ್ದೆ. ಲವ್ ಮ್ಯಾಟ್ರ್ ಒಂದು ಬಿಟ್ಟೆ
ಓಕೆ, ಬಿಟ್ಟು. ಹಾಂ, ಸೊ ಒಂದು ದಾಂಡು ಮ್ಯಾಟ್ರ್ ಬಿಟ್ಟು ಲವ್ ಮ್ಯಾಟ್ರ್ ಬಿಟ್ಟು.
ಬಿಟ್ಟೆ ಅಂದರೆ ಈಗ ನಮ್ಮ ಮನ್ಯಾಗ ನಂಗೆ ಮೊಬೈಲ್ ಕೊಡ್ಸಾತಿರ್ಲಿಲ್ಲ, ಅದ್ರ ಮ್ಯಾಗ ಕಾಂಟೆಂಟ್ ಮಾಡಿದೆ.
ಓಕೆ ಓಕೆ, ಅದು ಹಾಂ.
ನಂಗೆ ಗಾಡಿ ಕೊಡ್ಸಾತಿರ್ಲಿಲ್ಲ, ಅದ್ರ ಮ್ಯಾಗ ಮಾಡಿದೆ. ಈಗ ಮನ್ಯಾಗ ಹೊಡೆದ್ರೆ ಅದ್ರ ಮ್ಯಾಗ ಕಾಂಟೆಂಟ್ ಮಾಡಿದೆ.
ಓ
ಒಟ್ ಏನೇನು ರಿಲೇಟ್ ಆಕೈತಲ್ಲ ನಂಗೆ.
ಹಾಂ
ಆಮೇಲೆ ಸ್ಕೂಲ್ ಒಳಗೆ ಏನೇನು ಆಕಿತ್ತು ಅದ್ರ ರಿಲೇಟೇಬಲ್ ಮಾಡ್ತಿದ್ದೆ. ಈ ಕಾಲೇಜ್ ಇಂಜಿನಿಯರಿಂಗ್ ಈಗಂತೂ ಸಿಕ್ಕಾಪಟ್ಟೆ ಕಾಂಟೆಂಟ್ ಸಿಗತ್ತದ ಇಂಜಿನಿಯರಿಂಗ್ ಇಂದ ಅದ್ರಾಗ.
ಹಾಂ, ಓ ಸರಿ. ಸೊ ಸುತ್ತಮುತ್ತ ಏನು ನಡೆಯುತ್ತೋ ಅದನ್ನು ನೋಡ್ಕೊಂಡು ಕಾಂಟೆಂಟ್ ಮಾಡ್ತೀರಾ.
ಹಾಂ, ಅದ್ರ ಹಾಂ ಹಾಂ
ಮತ್ತೆ ಈ ಕುಡ್ಕ ಗಂಡ ಹೊಡ್ಸ್ಕೊಳ್ಳೋದು ಹೆಂಡತಿ ಹತ್ರ, ಈ ಕಾಂಟೆಂಟ್ ಮಾಡೋದು ಹೆಂಗೆ ನಿಮಗೆ?
ಇದು ನಾನು ಡ್ರಾಮಾ ಜೂನಿಯರ್ಸಿಂದನೂ ಮಾಡ್ಕೊಂತ ಬಂದಿದ್ದು ಕುಡ್ಕಂದು.
ಓ ಸರಿ ಸರಿ.
ನಾನಲ್ಲಿ ಅಂದ್ರೆ ನಾನು ಫೈನಲ್ ಫಿನಾಲೆ ಒಳಗೆ ಕುಡ್ಕಂದ ಪರ್ಫಾರ್ಮ್ ಮಾಡಿದ್ದೆ.
ಹಾಂ, ಓಕೆ.
ಹೊಡ್ಸ್ಕೊಳ್ಳೋ ಗಂಡನ, ಅದ ಸೇಮ್ ಕ್ಯಾರೆಕ್ಟರ್.
ನೀವು ಅದು ನೀವೇ ಆಗಿದ್ದಿದ್ದು.
ಹಾಂ ಹಾಂ, ಅದು ಸೆಕೆಂಡ್ ವಿನ್ನರ್ ಡ್ರಾಮಾ ಸೀಸನ್ ಟೂದು.
ಓಕೆ, ಹಾಂ. ಹ್ಞೂ.
ಸೊ ಅದ ಕ್ಯಾರೆಕ್ಟರ್ ಇತ್ತು, ಅದನ್ನ ಇಲ್ಲೇ ತುಂಬಂದು ಹಾಂ ಹಾಂ ರೀಲ್ಸ್ ಮಾಡಿ.
ಸೊ ಅದನ್ನ ಇಲ್ಲಿ ತಗೊಂಡು ರೀಲ್ಸ್ ಮಾಡಿದ್ದು. ಈ ಶಾರ್ಟೆಸ್ಟ್ ಲವ್ ಸ್ಟೋರಿ ಇದು ಯಾರ್ದಿದು? ಚಿಕ್ಕ ಪ್ರೇಮ ಕತೆ ಎಷ್ಟು ಡ್ಯೂರೇಷನ್ ಇತ್ತು ಅದು ಲವ್ ಸ್ಟೋರಿ?
ಲವ್ ಲವ್ ಸ್ಟೋರೀಸ್ ಎಲ್ಲ ಹಾಕಾಕ್ಬಿಟ್ರಿ ಯಾಕಾಯ್ತು ಸುದ್ದಿ.
ಅಯ್ಯೋ ರಾಮ, ಯಾಕೆ?
ಏನಿಲ್ಲ.
ಪರವಾಗಿಲ್ಲ ಹೇಳಿ ಗೆಸಿ. ಏನ್ ಗೊತ್ತಾ, ಇದೊಂಥರ ಜಮಾನ ಹೆಂಗಿದೆ ಅಂದ್ರೆ ಫಾಸ್ಟ್ ಜಮಾನ. ಒಂಥರ ಶಾರ್ಟೆಸ್ಟ್ ಲವ್ ಸ್ಟೋರಿ ಅಂತಂದ್ರೆ ಯಾರಿಗೂ ಆಶ್ಚರ್ಯನೇ ಆಗಲ್ಲ. ಈಗ ಬೆಳಗ್ಗೆ ಕಮಿಟ್ ಆಗಿರ್ತಾರೆ, ಸಾಯಂಕಾಲ ಬ್ರೇಕಪ್ ಆಗೋಗಿರುತ್ತೆ.
ಹ್ಮ್ ಹಾ,
ಸೊ ಈ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಹೊಳೆದಿದ್ದು?
ಫ್ರೆಂಡ್ಸಿನ ನೋಡ್ತಿದ್ದೆ ಹಿಂಗೆ, ಅವ್ರು ಅನುಭವಿಸ್ತಿದ್ದ ಕಷ್ಟ ನೋವು ಎಲ್ಲ.
ಓಕೆ. ಅಯ್ಯಯ್ಯೋ, ಹಾಂ ಹಾಂ
ಕಮಿಟ್ ಆದ್ಮೇಲೆ, ಕಮಿಟ್ ಆಗೋ ಮೊದ್ಲು ಹೆಂಗಿದ್ರೆ, ಕಮಿಟ್ ಆದ್ಮೇಲೆ ಹೆಂಗಾದ್ರೆ ಅದೆಲ್ಲ ನೋಡ್ತಿದ್ದಲ್ಲ, ಅದನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ಮಾಡ್ತಿದ್ವಿ.
ಓ ಹಾಂ. ಸೊ ಇದೆಲ್ಲ ಈಗ ನೋಡಿ ಇನ್ಫ್ಲೂಯೆನ್ಸ್ ಆಗಿ ನೀವು ಲವ್ ಸ್ಟೋರಿ ಬೇಡ, ಲವ್ಗೆ ಇಳಿಯೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೀರಾ, ಈ ಜಂಜಾಟನೇ ಬೇಡ ಅಂತ.
ಹಾ, ಇಲ್ಲ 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 ಇಲ್ಲ, ಅದೆಲ್ಲ ಅನ್ಸುತ್ತಿಲ್ಲ. ಇಲ್ಲ ಇಲ್ಲ.
Okay, nice. So ಈಗ ರೀಲ್ಸ್ ಮಾಡುವಾಗ ಒಂದು ಕಾನ್ಸೆಪ್ಟ್ ಮಾಡೋದಾಗಿರ್ಬಹುದು ಅಥವಾ ಆ್ಯಕ್ಟ್ ಮಾಡೋದಾಗಿರ್ಬಹುದು, ಅದು ಅಷ್ಟು ಈಸಿ ಕೆಲಸ ಅಲ್ಲ.
ಹ್ಮ್
ಅದು ನಿಮ್ಗೀಗ ಸ್ಟೇಜ್ ಮೇಲೆ ಮಾಡಿರುವಾಗಲೇ ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್
ಕ್ಯಾಮ್ರಾ ಒಂದು ಫೇಸ್ ಮಾಡಬೇಕಾದ್ರೆ ಎಷ್ಟೊಂದು ಜನಕ್ಕೆ ಒಂದು ಭಯ ಇರುತ್ತೆ. ಸೊ ಅಷ್ಟು ಈಸಿ ಅಲ್ಲ. ಆ್ಯಂಡ್ ಎಸ್ಪೆಷಲಿ ಈ ಥರ ಒಂದು ಕಾಮಿಡಿ ಕಂಟೆಂಟ್ ಇರುವಂಥ ರೀಲ್ಸ್ ಮಾಡಬೇಕಾದಾಗ ಹಾಸ್ಯ ಪ್ರಜ್ಞೆ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾ,
ಸೊ ಇದು ಹಾಸ್ಯ ಪ್ರಜ್ಞೆ ನಿಮಗೆ ಇನ್ಬಿಲ್ಟಾ ಅಥವಾ ಈ ಥರ ಕಾಂಟೆಂಟ್ ಮಾಡುವಾಗ, ರೀಲ್ಸ್ಗಳು ಮಾಡುವಾಗ ಅಳವಡಿಸ್ಕೊಂಡಿದ್ದಂಥ ಇದು?
ಅಂದ್ರೆ ಅಕ್ಕ, ನಾನು drama juniors ಹೋಗೋ ಮೊದ್ಲು ಈ ಸ್ಕೂಲ್ ಗ್ಯಾದ್ರಿಂಗ್ ಒಳಗೆಲ್ಲ ಹಿಂಗೆ ಆಕ್ಟ್ ಆ್ಯಕ್ಟಿಂಗ್ ಮಾಡ್ತಿದ್ರು.
ಹ್ಞೂ ಓಕೆ,
ಅಂದ್ರೆ ಡ್ರಾಮಾ ಸ್ಕಿಟ್ಸ್ ಎಲ್ಲ, ಪ್ಲೇಸ್ ಎಲ್ಲ ಮಾಡ್ತಿದ್ವಿ.
ಮಾಡ್ತಿದ್ರಿ. ಓ ಸರಿ ಸರಿ.
ಫಿಫ್ತ್ ಅಲ್ಲಿಂದನೇ, ಫಿಫ್ತ್ ಸ್ಟ್ಯಾಂಡರ್ಡ್ ಈ ಕಡೆಯಿಂದನೇ ಹಿಂಗೆ ಡ್ರಾಮಾಸ್ ಇದೆಲ್ಲ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಸೆವೆಂತ್ ಒಳಗೆ ನಾನು ಡ್ರಾಮಾ ಜೂನಿಯರ್ ಸೆಲೆಕ್ಟ್ ಆದೆ.
ಹ್ಞೂ
ಅದಾದ್ಮೇಲೆ ಈ ಕಾಂಟೆಂಟಿಗೆ ಬಂದಿದ್ದ ರೀಸನ್ ಸೂರಜ್.
ಓಕೆ
ಅವನ ಜೊತೆ ಸೇರಿ ನಾವಿಬ್ಬರು ಮಾತಾಡ್ಕೊಂಡು ಆ ಕಾಂಟೆಂಟ್ ಮಾಡೋಣ ಹಂಗೆ ಹಿಂಗೆ ಅಂತೇಳಿ ಸ್ಟಾರ್ಟ್ ಆಗಿದ್ದು.
ಓಕೆ.
ಸೊ ಅವಾಗ ಕಾಂಟೆಂಟ್ ಕ್ರಿಯೇಷನ್ ಅವನ ಜೊತೆನ ಸ್ಟಾರ್ಟ್ ಮಾಡಿದ್ದು.
ಸೊ ಇದು ಯಾವಾಗ ಸ್ಟಾರ್ಟ್ ಮಾಡಿದ್ ನೀವು? drama juniors ಆದಮೇಲೆ ಶುರು ಮಾಡಿದ್ದಾ?
ಹಾಂ, drama juniors ಆಗೋ ಟೈಮ್ ನಮ್ಗೆ ಏನು ಕಾಂಟೆಂಟ್ ಅಂದ್ರೆ ಏನು ಗೊತ್ತಿರಲಿಲ್ಲ, ಏನಿಲ್ಲ.
ಓ
ಆಮೇಲೆ ನಮ್ಮ ಕಡೆ ಹುಬ್ಬಳ್ಳಿ ಕಡೆ ಎಲ್ಲ ಕ್ರಿಯೇಟರ್ಸ್ ಅದಾರೆ, ಹಿಂಗೆ ಚೈತನ್ ಅಂತ ಹೇಳಿ, ಶಿವು, ಹಾಂ, ವಾದಿ ಅಣ್ಣ, ಉಡಾಳಣ್ಣ, ಇವರೆಲ್ಲ ಕ್ರಿಯೇಟರ್ಸ್ ಇದ್ರಲ್ಲ, ಇವ್ರನ್ನ ನೋಡಿ ನಾವು ಇನ್ಫ್ಲೂಯೆನ್ಸ್ ಆಗಿ ಈ ಟೈಪ್ ಕಾಂಟೆಂಟ್ ಮಾಡ್ಬೇಕಂತ ರೆಫರೆನ್ಸಿಗೆ ಇಟ್ಕೊಂಡು ಕಾಂಟೆಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ, ತುಂಬ ಜನ ಇದ್ದಾರೆ. ಹೌದು, ನಿಂಗರಾಜ್ ಇದ್ದಾರೆ, ಹಮಾದಿರಾಜ್ ಅವರಿದ್ದಾರೆ. ಹೌದು. ಹ್ಞೂ ಓಕೆ. ಓ ಸೊ drama juniors ಆದಮೇಲೆ ಒಂದು ಎಕ್ಸ್ಪೀರಿಯನ್ಸ್ನ ತಗೊಂಡು ಮಾಡಬಹುದು ಅಂತ ಕಾನ್ಫಿಡೆನ್ಸ್ ಬಂತು.
ಹ್ಞೂ ಹಾಂ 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 ಹಾಂ.
ಸೊ ಸೂರಜ್ ಅವ್ರ ಜೊತೆನೆ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಅಂದ್ರೆ ನಾನು ಸೂರಜ್ ಫ್ರೆಂಡ್ಸ್ ಇದ್ವಿ, ಪರಿಚಯ ಇತ್ತು, ಬಟ್ ಕ್ಲೋಸ್ ಇರಲಿಲ್ಲ.
ಹ್ಞೂ ಹ್ಞೂ
ಕಾಂಟೆಂಟ್ ಕ್ರಿಯೇಷನಿಗೆ ಹಿಂಗೆ ವಿಡಿಯೋಸ್ ಮಾಡ್ಬೇಕು ಅಂದ್ರೆ ಅದ್ರದ್ದು ಒಂದು ಹಿಂದೆ ಕತೆ ಐತಿ. ಒಂದು ಸೂರಜ್ ಅವ್ರ ಊರೊಳಗೆ ಎವ್ರಿ ಇಯರ್ ಒಂದು ನಾಟಕ ಆಕೈತಿ.
ಹೇಳಿ. ಓಕೆ.
ನಾನು ನಾಟಕದಾಗೆಲ್ಲ ಮಾಡ್ತಿದ್ದೆ, ಅವರು ಊರೊಳಗೆಲ್ಲ ಟೀಮ್ ನಾಟಕದಾಗ ಮಾಡ್ತಿದ್ರು.
ಹಾಂ. ಹ್ಞೂ ಹ್ಞೂ
ಸೊ ಅವರೆಲ್ಲ ಊರವರೇ ಲೋಕಲೈಟ್ಸ್ ಕೂಡಿ ನಾಟಕ ಬಿಲ್ಡ್ ಮಾಡಿ ಅಲ್ಲೇ ಫನ್ ಅದೇ ಒಂದು ಚಲೋ ಕಾಮಿಡಿ ನಾಟಕ ಮಾಡಿ ಇದು ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾ ಸೂರಜಿಗೆ ಹೇಳಿದ್ದೆ ಹಿಂಗೆ, ಸೂರಜ್ ಅವ್ರ ದೊಡ್ಡಪ್ಪ ಹೇಳಿದ್ದೆ, ನಾನು ಹಿಂಗೆ ಹಿಂಗೆ ಕಾ ಇದು ನಾಟಕ ಒಳಗೆಲ್ಲ ಆ್ಯಕ್ಟ್ ಮಾಡ್ತೀನಿ ಅಂತೇಳಿ.
ಹ್ಞೂ ಓಕೆ. ಹ್ಞೂ
ಅವಾಗ ಅವ್ರ ದೊಡ್ಡಪ್ಪ ನಂಗೆ ಕರೆದಿದ್ರು, ಹಿಂಗೆ ನಮ್ದೊಂದು ನಾಟಕ ಐತಿ ಬಾ.
ಓ ಹಾಂ.
ಅವಾಗಿಂದ ನಾನು ಸೂರಜ್ ಕ್ಲೋಸ್ ಆದ್ವಿ.
ಓಕೆ ಓಕೆ ಓಕೆ.
ಅವಾಗ ವಿಡಿಯೋಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹ್ಞೂ
ಸೊ ಇವಾಗ ಸೂರಜ್ ಅವ್ರು ಏನು ಮಾಡ್ಕೊಂಡಿದ್ದಾರೆ reels ಬಿಟ್ಟು?
Suraj full time full time content creation.
ಅವ್ರು ಫುಲ್ ಟೈಮ್ ಇದೆ ನಮ್ಮ, ಅವ್ರ ಎಜುಕೇಷನ್ ಎಲ್ಲ ಮುಗ್ದಿದೆ.
ಹಾಂ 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 ಮುಗ್ದೈತೆ.
ಓಕೆ.
ಹ್ಞೂ
ಸೊ ಇಬ್ರು ಜೊತೆಯಾಗಿ ನೀವು ಅಥವಾ ನೀವೇ ಇಂಡಿವಿಜುವಲ್ ಆಗಿ ಮಾಡಿದಂಥ ಫಸ್ಟ್ ರೀಲ್ ಯಾವುದು ಅಂತ ನೆನಪಿದ್ಯಾ?
ಅದು ಒಂದು ಹಿಂಗೆ ನಾನು ರ್ಯಾಂಟ್ ಮಾತಾ ರ್ಯಾಂಟ್ ಕುಂತು ಮಾತಾಡಿದ್ದೊಂದಿತ್ತು, ಸೈನ್ಸ್ ಬಗ್ಗೆ ಇದೇನೋ ಇತ್ತು.
ಹ್ಞೂ ಹ್ಞೂ
ಆಮೇಲೆ ನಾ ನನಗೆ ಏನಕ್ಕೆ ನಂಗೆ ಉದ್ದದೇನಿ ಇದಕ್ಕೆ ಮಂದಿ ಮಾತಾಡ್ತಿದ್ರು, ಅದ್ರ ಮ್ಯಾಗ ಕಾಂಟೆಂಟ್ ಬರ್ದೆ.
ಹ್ಞೂ ಹಾಂ ಹಾಂ.
ಆಮೇಲೆ ಗುಳ್ಳಿ ಆಗಾಕತ್ತು ನಡಕ್ಕೆ, ಅದ್ರ ಮ್ಯಾಗ ಬರ್ದೆ.
ಹಾಂ. ಓ.
ಆಮೇಲೆ ಕೂದ್ಲ ಉದ್ದಿತ್ತು, ಅದ್ರ ಮ್ಯಾಗ ಬರ್ದೆ. ಒಟ್ಟ ಎದ್ರ ಮ್ಯಾಗ ಕುಂತು ರ್ಯಾಂಟ್ ಮಾಡ್ತಿದ್ದೆ.
ಹಾಂ.
ಸೊ ಅದು ರಿಲೇಟ್ ಆಕಿತ್ತು ಮಂದಿಗೆ, ಶೇರ್ ಆಕಿತ್ತು.
ಕರೆಕ್ಟ್.
ಆಮೇಲೆ ನಂದು ನನ್ನ ವಿಡಿಯೋಸ್ ನೋಡೋರು ಆಡಿಯನ್ಸ್ ನನ್ನ ಏಜ್ ಅವ್ರ ಭಾಳ ಮಂದಿ ಅದಾರ. ಅಂದ್ರೆ ನನ್ಗೆ ನನ್ಗೆ ರಿಲೇಟ್ ಮಾಡೋರು ಅಂದ್ರೆ ಹಿಂಗೆ engineering students, P U students, science ಮಾಡೋರು.
ಹ್ಮ್ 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 ಹ್ಮ್
ಅಂದ್ರೆ ನಾನು ಆ ಟೈಪ್ ರಿಲೇಟಬಲ್ ಕಾಂಟೆಂಟ್ ಮಾಡಿದ್ದಕ್ಕೆ ಆ ಟೈಪ್ ಆಡಿಯನ್ಸ್ ಅದಾರ ನಂಗೆ ಈಗ.
ಓಕೆ. ಸೊ ಫಸ್ಟ್ ಜಾಸ್ತಿ ರೀಚ್ ಆಗಿದ್ದು ಜನಕ್ಕೆ ಯಾವ ರೀಲು?
ನಾವೊಂದು ಸಾವ್ಕಾರ ಮಂದಿ ಅಂತೇಳಿ ಒಂದು ರೀಲ್ ಮಾಡಿದ್ವಿ.
ಹ್ಮ್
ಅದು ರೀಚ್ ಹೈಯೆಸ್ಟ್ ರೀಚ್ ಅದಲ್ಲ, ಬಟ್ ಅದು ಟ್ರೋಲ್ ಪೇಜ್ ಒಳಗೆಲ್ಲ ಹೋಗಿ ಶೇರ್ ಆಗಿ ಟ್ಯಾಗ್ ಆಗಿ ಅದು ಸ್ವಲ್ಪ ಟ್ರೆಂಡಿಂಗ್ ಒಳಗಿತ್ತು ನಡಕ್.
ಹ್ಮ್ ಓ ಹಾಂ. ಓಕೆ.
ನೀವೇನು ಬಿಡ್ರಿ ಸಾವ್ಕಾರ ಮಂದಿ ಅಂತೇಳಿ ಒಂದು ಮಾಡಿದ್ವಿ ಅದೇ.
ಹಾಂ. ಸೊ ಯಾವಾಗ ನಿಮಗೆ ಕಾನ್ಫಿಡೆನ್ಸ್ ಸಿಕ್ತು, ಓಕೆ ಇದರಲ್ಲಿ ಮುಂದುವರಿಬಹುದು, ಇದರಲ್ಲೂ ಒಂದು ಇದಿದೆ, ರೀಚ್ ಇದೆ ಜನಕ್ಕೆ ಅಂತ ಅನ್ಸಿದ್ ಯಾವಾಗ, ಯಾವ ರೀಲ್ ಆದ್ಮೇಲೆ?
ಹಾಂ, ಫಸ್ಟ್ ನಾ ಫಸ್ಟ್ ನಾನು ಸೂರಜ್ ಮಾಡಿದ್ದು ಕುಡ್ಕಂದು ಕುಡ್ಕರ್ ಪಂಚಾಯತಿ ಅಂತೇಳಿ ಒಂದು ಸೀರೀಸ್ ಮಾಡಿದ್ವಿ.
ಹಾಂ.
ಆ ಫಸ್ಟ್ ನಾವು ಯಾವ್ಯಾವ್ದು ವೀಡಿಯೋಸ್ ಮಾಡೇವಿ, ಫ್ರಮ್ the first first ವೀಡಿಯೋಯಿಂದ ಹಿಡಿದು ಅಷ್ಟು ವಿಡಿಯೋ ಮಿಲಿಯನ್.
ಹ್ಮ್. ವಾವ್.
ಹಾಂ, ಸೊ ಅವಾಗ ಬಂತು ಕಾನ್ಫಿಡೆನ್ಸ್ ಮಾಡ್ಬೋದು ಅಂತೇಳಿ.
ಹ್ಮ್. ವಾವ್, ಮಾಡಬಹುದು ಅಂತ ಅಲ್ವಾ?
ಹಾಂ
ಎಸ್. ಸೊ ಈಗ ನೀವು ನಿಮ್ಮ ರೀಲ್ಸ್ಗಳಲ್ಲಿ ಉತ್ತರ ಕರ್ನಾಟಕ ಭಾಷೆನ ಬಳಸ್ತೀರಾ, ಆ್ಯಂಡ್ ಈ ನಿಮ್ಮ ಒಂದು ಸ್ಲ್ಯಾಂಗನ್ನ ಬಳಸೋದ್ರಿಂದ ಅದು ಜನಕ್ಕೆ ಬೇಗ ರೀಚ್ ಆಗುತ್ತೆ ಅಂತ ನಿಮ್ಗನ್ಸುತ್ತಾ?
ಹ್ಞೂ ಹಾಂ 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 ಅಂದ್ರೆ ನಮ್ಮ ಕಡೆಯವ್ರು ನಮ್ಗೆ ಜಲ್ದಿ ರಿಲೇಟ್ ಮಾಡ್ತಾರೆ.
ಹ್ಮ್
ಆಮೇಲೆ ನಮ್ಮ ಕಡೆಯವರು ಬ್ಯಾಂಗ್ಳೂರೊಳಗೆ ಇದ್ದವರು ಭಾಳ ಮಂದಿ ಅದಾರ.
ಹ್ಮ್
ಸೊ ಅದು ರೀಚ್ ಆಕ್ಕೇತಿ ಅನಿಸ್ತೈತಿ ನಮ್ಮ ಭಾಷೆ. ಆಮೇಲೆ ಈಗೀಗ ಅದು ಯೂಸ್ ಟು ಆಗ್ಬಿಟ್ಟೈತಿ. ಮೊದ್ಲು ನಮ್ಮ ಭಾಷೆ ಬೆಂಗ್ಳೂರಿಯನ್ಸಿಗೆ ಅರ್ಥ ಆಕ್ಕಿದ್ದಿಲ್ಲ, ಮ್ಯಾಂಗ್ಳೂರಿಯನ್ಸಿಗೆ ಅರ್ಥ ಆಕ್ಕಿದ್ದಿಲ್ಲ.
ಹಾಂ.
ಸ್ವಲ್ಪ ಅವರಿಗೆ ಟೈಮ್ ತಗೋತಿದ್ರು, ಏನಿದೆ ಪಡ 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 ಮಾತಾಡ್ಬಿಡ್ತೇವೆ ನಾವು, ಹಂಗೆ ಹಿಂಗೆ ಮಾತಾ.
ಹ್ಮ್ ಹ್ಮ್ <laughs> ಅರ್ಥ ಆಗುತ್ತೆ.
ಈಗ ನಾ ಮಾತಾಡೋದು ನಿಮ್ಗೆ ಅರ್ಥ ಆಗತೈತಿ. ಈಗ ಹಿಂಗಾಗೈತಿ ಸಿಚುವೇಶನ್, ಅರ್ಥ ಆಗತೈತಿ ಮಂದಿಗೆ ನಮ್ಮ ಭಾಷೆನ.
ಸೊ ಇವಾಗ ಎಲ್ಲರಿಗೂ ಎಲ್ಲ ಭಾಷೆ ಅರ್ಥ ಆಗುತ್ತೆ.
ಹಾಂ ಹಾಂ, ಯೂಸ್ ಟು ಆಗ್ಬಿಟ್ಟಾರ ಈಗ. ಹಾಂ, ಹಂಗೆ.
ಹೌದು ಹೌದು. ಸೊ ನೀವು ಸಾಹುಕಾರ ಮತ್ತು ಮೇಸ್ತ್ರಿ ಪಾತ್ರಗಳ ಮೇಲೆ ತುಂಬಾ ರೀಲ್ಸ್ ಮಾಡಿದ್ದೀರಾ.
ಹಾಂ
ಈ ಕಾನ್ಸೆಪ್ಟ್ ಹೊಳೆದಿದ್ದು ಹೇಗೆ ನಿಮಗೆ? ಆ್ಯಂಡ್ ಇವ್ರ ಜೊತೆ ಶಬ್ಬೀರ್ ಅಂತ ಮತ್ತೊಂದು ಪಾತ್ರ ಬರುತ್ತೆ, ಯಾರಿದು ಶಬ್ಬೀರು?
ಹಾಂ ಅಂದ್ರೆ ಚೈತನ್ಯನ ಚೈತನ್ಯ ಅಂತೇಳಿ ಅಂದಲ್ಲ, ಅವ್ರ ಕ್ರಿಯೇಟರ್ ಅದಾರ ಅಂತೇಳಿ, ಅವ್ರ ವ್ಲಾಗರ್ ಕ್ರಿಯೇಟರ್, ಅವರು ಬಿಲ್ಡ್ ಮಾಡಿದ ಕ್ಯಾರೆಕ್ಟರ್ ಇದು ಶಬ್ಬೀರ್.
ಹಾಂ ಹಾಂ. ಓಕೆ. ಹಾಂ. ಯಾವುದು ಶಬ್ಬೀರು?
ಅಲ್ಲಲ್ಲ, ಮೇಸ್ತ್ರಿ, ಮಂಜು ಮೇಸ್ತ್ರಿ ಅಂತೇಳಿ.
ಮೇಸ್ತ್ರಿ. ಓಕೆ.
ಅಂದ್ರೆ ಅವ್ರದ್ದು ಮನಿ ಕಟ್ಟಾಕತ್ತಿದ್ರೇನೋ, ಅವ್ರು ಮನಿ ರಿನೋವೇಟ್ ಮಾಡತ್ತಿದ್ರು.
ಹ್ಮ್ ಹ್ಮ್
ಅಲ್ಲಿ ಕೆಲಸಗಾರ ಇರ್ತಾರಲ್ಲ, ಅವ್ರು ನೋಡಿ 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 ಅವ್ರು ಇನ್ಫ್ಲೂಯೆನ್ಸ್ ಆಗಿ ಮಾಡಿದ ಕಾನ್ಸೆಪ್ಟ್ ಅದು.
ಹಾಂ. ಓ, ಅವಾಗ ಹೊಳ್ದಿದ್ದ ಕಾನ್ಸೆಪ್ಟ್ ಅದು. Okay okay.
So ಅವ್ರು ಅದನ್ನ ಮಾಡತ್ತಿದ್ರು. ಅವಾಗ ನಾನಂದೆ, ನಾವೊಂದು ಕಾನ್ಸೆಪ್ಟ್ ಒಯ್ದೆ, ಹಿಂಗೆ ಹಿಂಗೆ ಅಣ್ಣ ಹಿಂಗೆ ಹಿಂಗೆ ಐತಿ, ಹಿಂಗೆ ಹಿಂಗೆ ಮಾಡೋಣ ಅಂತೇಳಿ.
ಹಾಂ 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 ಹಾಂ
ಸೌಕಾರನ ಒಂದೊಂದು ಕ್ಯಾರೆಕ್ಟರ್ ತರುಣ ಇದ್ರಾಗ ಏನಾಕೈತಿ ನೋಡೋಣ ಅಂತ.
ಹಾಂ ಹಾಂ.
ಅವಾಗ ಮೇಸ್ತ್ರಿ, ಸೌಕಾರ, ಶಬ್ಬೀರ್ ಮತ್ತು ಮಂಜು ಅವರಿಬ್ರು ಎಂಪ್ಲಾಯೀಸ್, ಅಂದ್ರೆ ಮೇಸ್ತ್ರಿಗಳು ಅವರಿಬ್ರು.
ಮೇಸ್ತ್ರಿ ಜೊತೆ ಕೆಲಸ ಮಾಡೋರು.
ಹಾಂ, ಮೇಸ್ತ್ರಿನೂ ಅವರಿಬ್ರು.
ಮೇಸ್ತ್ರಿನೇ. ಓಕೆ.
ಹಾಂ, ಶಬ್ಬೀರ್ ಮೇಸ್ತ್ರಿ, ಮಂಜು ಮೇಸ್ತ್ರಿ.
ಮಂಜು ಮೇಸ್ತ್ರಿ.
ಹಾಂ, ಸೊ ನಾನು ಸೌಕಾರ ಅಂತೇಳಿ ಅದ್ರಾಗ ಕ್ಯಾರೆಕ್ಟರ್ ನಾನು ಬಿಲ್ಡ್ ಮಾಡ್ಕೊಂಡು ಹೋದೆ.
ಹಾಂ. ಓ ಹಾಂ.
ಅದು ಸೌಕಾರ ಮಂದಿಟ್ಟು ಸೌಕಾರ ಆತಿಗೆ ಹಂಗೆ.
ಓ ಸರಿ ಸರಿ. ಸೊ ಅವ್ರ ಮನೆ ಕಟ್ತಾ ಇದ್ದಿದ್ರಿಂದ ಇನ್ಸ್ಪಿರೇಷನ್ ತಗೊಂಡು.
ಹಾಂ, ಚೇತನಣ್ಣ ಅವ್ರ ಫ್ರೆಂಡಿಂದ ಮನಿ ಡೆಮಾಲಿಷ್ ಮಾಡಿ ಕಟ್ಟಾಕತ್ತಾರ ಈಗ.
ಹಾಂ.
ಆ ಮನಿ ಕಟ್ಟೋ ಮಟ್ಟ ಕಾಂಟೆಂಟ್ ಮಾಡೋದು ಅದನ್ನ.
ಓಕೆ.
ಸರಿ, ಹೀಗಾಯ್ತು. ಈಗ ನೀವು ದಾಂಡು ಅಂತ ನಿಮ್ಮನ್ನ ನೀವು ಕರೆದ್ಕೊಳ್ತೀರಿ, ಆ್ಯಂಡ್ ದಾಂಡು ಡ್ರೈವಿಂಗ್ ಸ್ಕೂಲ್ ಅಂತ ಒಂದು ರೀಲ್ಸ್ ಬೇರೆ ಮಾಡ್ತೀರಿ.
ಹಾಂ ಹ್ಞೂ ಹ್ಞೂ ಹಾಂ
ಏನಿದು ದಾಂಡು ಅಂದ್ರೆ ಅರ್ಥ ಏನು ಅಥವಾ ಏನದು?
ಸೂರಜ್ ನಾನು ಕುಡ್ಕರ್ ಪಂಚಾಯತಿ ಅಂತೇಳಿ ಒಂದು ಮಾಡ್ತಿದ್ವಿ ಕುಡ್ಕಂದು, ಆ ಸೀರೀಸ್ ಕುಡ್ಕನ್ ಸೀರೀಸ್.
ಹಾ ಹಾ
ಅದ್ರಾಗ ಅವನ ಹೆಸರು ತಿಕ್ಕೊಂಡಿ, ನನ್ನ ಹೆಸರು ದಾಂಡು.
ಓಕೆ, ಅದೇ ಏನು ದಾಂಡು?
ಅಂದ್ರೆ ನಮ್ಮ ಮನೆ ಕಡೆ ಒಬ್ರು ಒಬ್ರು ನಮ್ಮ ನೇಬರ್ ಅವ್ರದ್ದು ಅಡ್ರೆಸ್ ತಿಕ್ಕೊಂಡಿ ಅಂತಿತ್ತು.
ಹಾ ತಿಕ್ಕೊಂಡಿ.
ಹ್ಮ್ ವಲ್ಗರಲ್ಲ ಅದು, ಬಟ್ ಅವ್ರ ಅಡ್ರೆಸ್ಸೇ ಅದು.
ಓಕೆ
ಈಗ ನನ್ನ ಹೆಸರು ಸುಮಿತ್ ತಿಕ್ಕೊಂಡಿ, ಅವ್ರ ಮನ್ಯಾಗ ಎಲ್ರದ್ ಹೆಸರು ಪ್ರಕಾಶ್ ತಿಕ್ಕೊಂಡಿ, ಹಿಂಗೆ ಸರ್ನೇಮ್ ಅದು.
ಓಕೆ. ಓ ಹಂಗೆ, ಸರಿ ಸರಿ. ಓ ಸರಿ ಸರಿ. ಹಾ, ಸೊ ಸರ್ನೇಮ್ ಅದು. ಹಾ
ಸೊ ನಾನು ಅದು ಅಲ್ಲಿ ನಂಗೆ ತಿಕ್ಕೊಂಡಿ ಅಂತ ನಂಗೆ ಇದು ನಾ ಕೊಟ್ಟೆ, ದಾಂಡು ಅಂತೇಳಿ ಅವ ನಂಗೆ ಕೊಟ್ಟ ಹೆಸರು.
ಹಾ ಓಕೆ.
ಹಂಗಾಯ್ತು.
ಸೊ ಹಂಗೆ ಸುಮ್ಮನೆ ಅಡ್ಡ ಹೆಸರು ಥರ ಅದು, ಅದಕ್ಕೇನು ಅರ್ಥ ಏನಿಲ್ಲ ಅದಕ್ಕೆ.
ಹಾ ಇಟ್ಕೊಂಡೆ, ಅರ್ಥ ಏನಿಲ್ಲ.
ಈಗ ರೀಲ್ಸ್ಗೆ ನೀವು ಒಬ್ಬರೇ ಕಾನ್ಸೆಪ್ಟ್ ಮಾಡೋದೇ, ಈಗ ಸೂರಜ್ ಅವ್ರ ಜೊತೆ ಮಾಡ್ತೀರಿ ಅಂತಂದ್ರೆ ಅಫ್ಕೋರ್ಸ್ ಇಬ್ರು ಡಿಸ್ಕಸ್ ಮಾಡಿ ಕಾನ್ಸೆಪ್ಟ್ ಮಾಡಿರ್ತೀರಾ, ಅಥವಾ ಬೇರೆ ಯಾರ್ದಾದ್ರೂ ಇನ್ಪುಟ್ಸ್ ತಗೋತೀರಾ ಏನು ಮಾಡಬಹುದು ಅಂತ?
ಹ್ಮ್ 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 ಅಂದ್ರಕ್ಕ ನಂದು ನಾ ಒಬ್ನ ಮಾಡೋದು ಕಾನ್ಸೆಪ್ಟ್ ಎಲ್ಲ ನಾನು ನಾನೇ ಮಾಡೋದು.
ನೀವು ಒಬ್ಬರೇ ಮಾಡೋದು. ಹ್ಮ್
ಆಮೇಲೆ ಈಗ ನಾನು ಸೂರಜ್ ಮಾಡಕತ್ತಿದ್ವಿ ಅಂದ್ರೆ ನಂದು ನಂದು ಒಂದು ಕಾನ್ಸೆಪ್ಟ್ ಇತ್ತು, ಅಕಸ್ಮಾತ್ ಅವಂದ ಒಂದು ಕಾನ್ಸೆಪ್ಟ್ ಇತ್ತು, ಅದನ್ನ ಕುಂತ ಇಬ್ರು ಡಿಸ್ಕಸ್ ಮಾಡಿ ಅದನ್ನ ಡೆವಲಪ್ ಮಾಡಿ ಬರೆದು ರೀಲ್ ಮಾಡ್ತೀವಿ.
ಹ್ಮ್ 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 ಬಟ್ ಈ ಬೇರೆ ಯಾರ ಥರ ಏನಾದರೂ ಇನ್ಪುಟ್ಸ್ ತೊಗೊಂಡಿರೋದೇನಾದರೂ ಇದೆಯಾ?
ಹಾಂ, ನಾನು ಹಿಂಗೆ ಕೇಳ್ತಿರ್ತೇನೆ ಚೇತನಣ್ಣಾಗ ಇವ್ರಿಗೆಲ್ಲ ಕಾಲ್ ಮಾಡಿ ಹಿಂಗೆ ಹಿಂಗೆ ಒಂದು ವಿಡಿಯೋ ಮಾಡೋದೇನಣ್ಣ ಏನಾರ, ಅವ್ರು ಒಂದು ಯಾವ್ದಾದ್ರು ಪಂಚ್ ಕೊಡ್ತಾರೆ.
ಹ್ಮ್ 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 ಓ
ಹಿಂಗೆ ಸೂರಜಿಗೆ ಕಾಲ್ ಮಾಡಿರ್ತೇನೆ, ಹಿಂಗೆ ಮಾಡತ್ತೇನೆ ಒಂದು ಕಾನ್ಸೆಪ್ಟ್ ಹೊಳೆದೈತಿ ಅಂತ.
ಹ್ಮ್ ಹ್ಮ್
ಅವ ನಾವೊಂದು ಎಂಡಿಂಗ್ ಮಾಡಿರ್ತೀನಿ, ಅವ ಒಂದು ಎಂಡಿಂಗ್ ಕೊಡ್ತಾನೆ, ನಂಗೆ ಚಲೋ ಅನ್ಸರ ಆ ಎಂಡಿಂಗ್ ಹಾಕೋದು, ಹಿಂಗೆ ಏನಾರ ಡಿಸ್ಕಸ್ ಮಾಡಿರ್ತೀವಿ.
ಸೊ ಎಲ್ಲ ನಡೀತಿರುತ್ತೆ ಇನ್ಪುಟ್ಸ್.
ಹಾಂ ಹಾಂ
ಸೊ ಈಗ ನೀವೇ ಆ್ಯಕ್ಟಿಂಗು ಡೈರೆಕ್ಷನು ಎರಡೂ ಮಾಡೋದು ಕಷ್ಟ ಅಂತ ಅನ್ಸುತ್ತೆ, ಅದು ಹೇಗಿರುತ್ತೆ ಅದೊಂದು ಪ್ರೊಸೀಜರು?
ಹ್ಞೂ ಅಂದ್ರಕ್ಕ ನಾವ ಆ್ಯಕ್ಟ್ ಮಾಡಿ ಎಲ್ಲ ನಾವ ಶೂಟ್ ಮಾಡಿ ಅದನ್ನ ನಾವ ಎಡಿಟ್ ಮಾಡಿ ನಾವ ಸ್ಕ್ರಿಪ್ಟ್ ಬರ್ದು ಸ್ವಲ್ಪ ಭಾಳ ಕಷ್ಟ ಆಕೈತಿ.
ಹ್ಮ್ ಹ್ಮ್
ಅಂದ್ರೆ ನನಗೆ ಭಾಳ ಆಗತ್ತೈತಿ. ಫುಲ್ ಟೈಮ್ ಮಾಡೋರಿಗೆ ಏನಾಗ್ತೈತಿ, ಸೂರಜ್ ಎಲ್ಲ ಅವ ಫುಲ್ ಟೈಮ್ ಮಾಡತಾನ.
ಓಕೆ. ಓ ಸರಿ,
ಸೊ ಅವ ಬೆಳಿಗ್ಗೆಯಿಂದ ಸಂಜೆ ತನಕ ಅದಕ್ಕೆ ಫುಲ್ ಟೈಮ್ ಕೊಟ್ಟು ಅವ ಕ್ವಾಲಿಟಿ ಇಂಪ್ರೂವ್ ಮಾಡತಾನ.
ಟೈಮ್ ಕೊಡ್ತಾರೆ. ಹಾಂ ಓಕೆ.
ಸೊ ನಂದು ಹೆಂಗಾಗೈತೆ ಅಂದ್ರೆ ನನ್ನ ಕಾಲೇಜ್ ಆಮೇಲೆ ಫ್ರೆಂಡ್ಸ್ ಓದ್ ನಮ್ದು ಇಂಜಿನಿಯರಿಂಗ್ನಾಗಂತೂ ತಿಂಗಳಿಗೆ ಒಂದು ನಾಲ್ಕೈದು ಎಕ್ಸಾಮ್ ಇಡ್ತಾರೆ ಅದು.
ಹಾಂ, ಓದಬೇಕು, ಟೆಸ್ಟು, ಎಕ್ಸಾಮು. ಓಕೆ. ಹಾಂ, ಮತ್ತೆ ಹೇಗೆ ಮ್ಯಾನೇಜ್ ಮಾಡ್ತೀರಾ ಈಗ ಓದೋದ್ರ ಜೊತೆಗೆ ಇದನ್ನೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗೇ ಆಗುತ್ತೆ ಟೈಮ್ ಮ್ಯಾನೇಜ್ ಮಾಡೋದು.
ಆಮೇಲೆ ಫ್ರೆಂಡ್ಸ್. ಹ್ಞೂ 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 ಓಕೆ.
ಸೊ ಹೆಂಗೆ ಮತ್ತೆ ಮ್ಯಾನೇಜ್ ಮಾಡ್ತೀರಾ ನೀವು?
ಕಾಲೇಜ್ ಡೇಸ್ ಒಳಗೆ ಸ್ಯಾಟರ್ಡೆ ಸಂಡೇ ಶೂಟ್ ಮಾಡ್ಬೇಕಂತ ಇಟ್ಕೊಂಡಿರ್ತೇನೆ.
ಸರಿ.
ಈಗ ಎಲ್ಲಿ ಬೇಕಾದ್ರೆ ಸ್ಕ್ರಿಪ್ಟ್ ಬರಿತೇನೆ, ಅಂದ್ರೆ ಕ್ಲಾಸ್ನಾಗ ಹೊಡೆದ್ರೆ ಕ್ಲಾಸ್ನಾಗ ಬರ್ದಿರ್ತೇನೆ.
ಹ್ಮ್ ಅಯ್ಯಯ್ಯೋ, ಪಾಠ ಕೇಳಿಸ್ಕೊಳ್ಳೋದು ಬಿಟ್ಟು ಕಾನ್ಸೆಪ್ಟ್ ಯೋಚನೆ ಮಾಡ್ತಿರ್ತೀರಾ?
ಹಾಂ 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 ಕಾನ್ಸೆಪ್ಟ್ ಹೊಳಿತು, ಟೀಚರ್ ನೋಡಿ ಏನಾರು ಹೊಡೆದಿರ್ತೈತೆ ಅದನ್ನ ಬರ್ದಿಟ್ಟಿರ್ತೇನೆ.
ಅಯ್ಯಯ್ಯೋ, ಆ ಥರ ಏನಾರು ಆಗಿದೆ? ಯಾವ್ದಾದ್ರು ಹೊಡೆದಿದ್ಯಾ ಟೀಚರ್ ನೋಡಿ ಕಾನ್?
ಟೀಚರ್ ಕಾನ್ಸೆಪ್ಟ್ಸ್ ಎಲ್ಲ ಮಾಡೇವಲ್ಲ ಅವಾಗ.
ಸೊ ಅದೆಲ್ಲ ನಿಮ್ಮ ಕಾಲೇಜ್ ಟೀಚರ್ಸ್ ಮೇಲೆ.
ಹ್ಞೂ ಹಾಂ, ಅವಾಗ ಒಂದು ಸಣ್ಣ ಇದ್ದಾಗ ಮಾಡಿದ್ದೆ, ಅಂದ್ರೆ ಟೆಂತ್ ಏನೋ ಇದ್ದಾಗ.
ಓ ಹಾಂ
ಅವಾಗ ಇನ್ನೂ ಹಿಂಗೆ ಮಂದಿಗೆ ನಾವು ರೀಚ್ ಆಗಿದ್ದಿಲ್ಲ ಅಷ್ಟು.
ಹಾಂ ಸರಿ.
ಅದೇ ಏನು ಮಾಡಿದ್ದೆ ಅಂದ್ರೆ ಮಾಸ್ಕ್ ಹಾಕೋತಿದ್ವಿ ನಾವು ಅವಾಗ, ಕೊರೋನಾ ಟೈಮ್.
ಹಾಂ, ಕೋವಿಡ್ ಟೈಮಲ್ಲಿ. ಹಾಂ
ಯಾರು ಮಾತಾಡ್ತಾರಂತ ಗೊತ್ತಾಕಿದ್ದಿಲ್ಲ ಟೀಚರ್ಸಿಗೆ.
ಹಾಂ.
ಯಾರು ಈ ಎಕ್ಸಾಮ್ ಒಳಗೆ ಕಾಪಿ ಹೊಡೆದ್ರೆ ಗೊತ್ತಾಕಿದ್ದಿಲ್ಲ. ನಾ ಕೇಳತ್ತೆ ಕ್ವಶನ್ ಏನ್ಲಿ ಅಂದ್ರೆ ಗೊತ್ತಾಕಿದ್ದಿಲ್ಲ, ಯಾರು ಕೇಳತ್ತಾರಂತ ಗೊತ್ತಾಕಿದ್ದಿಲ್ಲ.
ಅಯ್ಯಯ್ಯೋ.
ಓ ದೇವ್ರೇ.
ಸೊ ಅದ್ರ ಮ್ಯಾಗ ಒಂದು ಮಾಡಿದ್ದೆ ಅವಾಗ, ಹಿಂಗೆ ನೋಡಿ ನೋಡಿ ಆಗಿರ್ತೈತಿ.
ಓಕೆ ಓಕೆ ಸೊ ಇವಾಗ ಏನಾದರೂ ಟೀಚರ್ಸ್ ಪಾಠ ಮಾಡ್ತಿರ್ತಾರೆ ಅನ್ಕೊಳ್ಳಿ, ನೀವೆಲ್ಲೋ ಯೋಚನೆ ಮಾಡ್ತಾ ಕೂತಿರ್ತೀರಾ ಕ್ಲಾಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮನ್ನು ಕೇಳ್ತಾರೆ, ಸುಮಿತ್ ಏನಿದ್ರದ್ದು ಆನ್ಸರ್ ಅಥವಾ ಗೊತ್ತಾ ಏನಾದ್ರು ಅಂತ.
ಹ್ಮ್
ನೀವು ಮರ್ತ್ ಮೈ ಮರ್ತ್ಬಿಟ್ಟು ಕೂತಿರ್ತೀರಾ ಅನ್ಕೊಳ್ಳಿ, ಆ ಥರ ಏನಾರು ಆಗಿದೆಯಾ ಕ್ಲಾಸಲ್ಲಿ?
ಪಿ ಯು ಒಳಗೆಲ್ಲ ಹಿಂಗೆ ಭಾಳ ಆಗೈತಿ.
ಆಗಿದೆ.
ಹಾಂ, ಪಿ ಯು ಒಳಗೆ ಹ್ಮ್ ಭಾಳ ಬೈಸ್ಕೊಂಡೇವಿ.
ಹ್ಮ್ ಸೊ ಬೈಸ್ಕೊಂಡಿರೋದು ಉಂಟು.
ಆಮೇಲೆ ಟಾಯ್ಲೆಟ್ ರೂಮ್ ಮುಂದೆ ಕುಂದಿರ್ತಾರ, ಆ ಲೆವೆಲ್ ಇತ್ತು.
ಅಯ್ಯಯ್ಯೋ, ಏನು ವರ್ಸ್ಟ್ ಪನಿಷ್ಮೆಂಟ್ ನೀವು ತಗೊಂಡಿರೋದು ಸ್ಕೂಲ್ ಅಥವಾ ಕಾಲೇಜ್?
ಅದೇ ಟಾಯ್ಲೆಟ್ ರೂಮ್ ಕುಂತ ಮುಂದೆ ಕುಂತಿದ್ದು,
ಟಾಯ್ಲೆಟ್ ರೂಮ್ ಏನಕ್ಕೆ ಅದು ಪನಿಷ್ಮೆಂಟ್ ಸಿಕ್ಕಿದ್ದು?
ಏನೋ ಕಮೆಂಟ್ ಮಾಡಿದ್ದೆ ಏನೋ ಏನೋ.
ಅಯ್ಯೋ ದೇವ್ರೇ. ಓಕೆ, ಸೊ ಇವಾಗ ರೀಲ್ಸ್ ಎಲ್ಲ ನೋಡ್ತಿರ್ತಾರಲ್ಲ ಟೀಚರ್ಸು, ಏನು ಹೇಳ್ತಾರೆ ಈಗ?
ಸರಿ. ಹ್ಮ್ ಹ್ಮ್ ನಂದು ಸೈನ್ಸ್ ಮುಗಿಸಿದ ಮ್ಯಾಗ ನಾನು ಸೈನ್ಸ್ ಒಂದು ವಿಡಿಯೋ ಮಾಡಿದ್ದೆ.
ಓಕೆ.
ಸೊ ಅದು ಟೀಚರ್ಸ್ ಹೆಂಗೆ ತೊಗೊಂಡಾರ ಗೊತ್ತಿಲ್ಲ, ಬಟ್ ನಂಗೆ ಇನ್ನೂ ಒಂದೇ ಒಂದು ಇದು ನೆನಪೈತಿ, ನನ್ನ ಇನ್ಸಿಡೆಂಟ್ ನೆನಪೈತಿ.
ಹ್ಮ್
ನಮ್ಮ ಕಾಲೇಜಲ್ಲ, ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಏನೋ ಪ್ರೊಫೆಸರ್ ಯಾರೋ ಅವರು, ನಮ್ಮ ಕಾಲೇಜ್ದವರಲ್ಲ, ಬೇರೆ ಯಾವುದೋ ಸೈನ್ಸ್ ಕಾಲೇಜಿಂದ ಪ್ರೊಫೆಸರ್ ಏನೋ ಪ್ರಿನ್ಸಿಪಲ್.
ಹ್ಮ್ ಹ್ಮ್ ಹ್ಮ್
ನಾ ಅಲ್ಲಿ ಯಾವುದೋ ಒಂದು ಅಂಗಡಿಗೆ ಹೋಗಿದ್ದೆ, ಅವಾಗ ಅವರು ಬಂದಿದ್ರು.
ಹ್ಮ್
ನಾನು ನೋಡಿ, ನೀನು ವಿಡಿಯೋಸ್ ಎಲ್ಲ ಮಾಡ್ತೀನಿ? ಹಾಂ ಮಾಡ್ತೀನಿ ಸರ್ ಅಂತೆ. ನಿನ್ನ ಸೈನ್ಸ್ ವಿಡಿಯೋ ಮಾಡಿದ್ದೆಲ್ಲ ನಂಗೆ ನಂದು ಸ್ಟೂಡೆಂಟ್ಸ ನಂಗೆ ಶೇರ್ ಮಾಡ್ಯಾರ ಅದನ್ನ.
ಅಯ್ಯೋ.
ಅದು ನಂಗೆ ಭಾಳ ಖುಷಿ ಆಯ್ತು ಅದನ್ನ ನೋಡಿ. ಅದು ಆ್ಯಕ್ಚುಲ್ ಏನು point of view, students point of view ಇಂದ ಹೆಂಗೈತಲ್ಲ ಸೇಮ್ ಐತದ ಅಂತೇಳಿ ಒಮ್ಮೆ ಮಾತಾಡಿ ಅಪ್ರಿಷಿಯೇಟ್ ಮಾಡಿ ಹೋಗಿದ್ರು ಹಂಗೆ ಯಾರೋ ಪ್ರೊಫೆಸರ್.
ಹಾಂ, ವಾವ್, ನೈಸ್. ಹಾಂ
ಅವಾಗ ಏನು ಅನಿಸ್ಲಿಲ್ಲ ತಪ್ಪು ಮಾತಾಡೇನಿ ಅಂತೇಳಿ, ಪ್ರೊಫೆಸರ್ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದಾಗ.
ಹಾಂ, ಕರೆಕ್ಟ್.
ಬಟ್ ಕೆಲವೊಂದಿಷ್ಟು ಟೀಚರ್ಸ್ ಆಬ್ವಿಯಸ್ಲಿ ಅಫೆಂಡ್ ಆಕ್ಕಾರ,
ಹಾಂ, ಹೌದು, ಇರುತ್ತೆ. ಹಾಂ
ಎಲ್ಲ ವಿಷಯಕ್ಕೂ ಒಬ್ರೊಬ್ರು ಅಫೆಂಡ್ ಆಗೇ ಆಕ್ಕಾರ, ಏನು ಮಾಡೋಕ್ಕಾಗೋದಿಲ್ಲ.
ಹಾಂ.
ಸೊ
ಸೊ ಆ ಥರ ಅಫೆಂಡ್ ಆಗಿ ಯಾರಾದರೂ ಬಂದು ಏನಾದರೂ ಯಾಕೆ ಈ ಥರ ಮಾಡಿದ್ಯಾ ಅಂತ ಕೇಳಿದ್ದೇನಾದರೂ ಇದೆಯಾ, ಆಗಿದೆಯಾ?
ಹ್ಞೂ ಇಲ್ಲ ಇಲ್ಲ, ಯಾರು ಇನ್ನೂ ತನಕ ಯಾವ್ದು ಆಗಿಲ್ಲ, ಇನ್ನೂ ತನಕ ಆಗಿಲ್ಲ.
ಯಾರು ಕೇಳಿಲ್ಲ ಆ ಥರ ಏನೋ ಬಂದು? ಓಕೆ, ಮುಂದೆ ನೋಡ್ಬೇಕು.
ಮುಂದೆ ನೋಡ್ಬೇಕು ಏನಾಗ.
ಓಕೆ.
ಗೊತ್ತಿಲ್ಲ.